ಇಲ್ಲ ಇವಾಗಾಗಲೇ ಚುನಾವಣೆ ಮುಗ್ದೋಗಿದೆ ಇಪ್ಪತ್ತ್ಮೂರನೇ ತಾರೀಕು ಮತ ಎಣಿಕೆ ಇದೆ ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ ಅಲ್ಲ ಇವಾಗ ಏನಾಯಿತು ಹಲವಾರು ಘಟನೆಗಳು ಏನಾಯಿತು ಎರಡು ಮೂರು ಘಟನೆಗಳು ಎಲೆಕ್ಷನ್ ಚುನಾವಣೆ ಮೂರ್ನಾಲ್ಕು ದಿವಸ ಇದ್ದಾಗೆ ಹಾಗಾಗಿ ಒಂದು ಜೆ ಡಿ ಎಸ್ ಪರವಾಗಿ ಬಿ ಜೆ ಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ ಕೋವಿಡ್ ತನಿಖೆ ನಡೀತಾ ಇದೆ ನನಗೇನು ಮಾಹಿತಿ ಏನಿಲ್ಲ ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ ನಾವು ಒಬ್ಬರು ಇನ್ವೈಟೀಸು ನಮ್ಮದೇನಿದ್ರೂ ಸಲಹೆ ಅಭಿಪ್ರಾಯ ಕೊಡೋವಂಥದ್ದು ಒಪೀನಿಯನ್ ಕೊಡೋವಂಥದ್ದು ಆ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರ ಆರೋಪಗಳ ಜೊತೆಗೆ ನಿಮಗೆ ಸಂಕಷ್ಟ ಚಿತ್ರ ಆಗಬಹುದು ಅನ್ನೋ ಮಾತಲ್ಲಾ ಸರಿ ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ ಓಕೆ ಅಲ್ಲ ಅದು ಡ್ರಗ್ ಕರೀದಿ ಇರಬಹುದು ಬೆಡ್ ಮಾಡ್ತಾ ಇದ್ದರಾ ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ ಸಿ ಆ ಸಮಿತಿಯಲ್ಲಿ ಅನೇಕ ವೈದ್ಯರುಗಳಿದ್ದಾರೆ ಅನೇಕ ತಜ್ಞರಿದ್ದಾರೆ ಅನೇಕ ಅಧಿಕಾರಿಗಳಿದ್ದಾರೆ ಇಲಾಖೆಗಳಿದೆ ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ ಗ್ಲೋಬಲ್ ಎಮರ್ಜೆನ್ಸಿ ಅದು ಸೊ ಹೀಗಾಗಿ ಸೊ ನಮ್ಮದು ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸ ಸದಸ್ಯ ಅಲ್ಲ ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ನಮ್ದು ನಾನು ಹೇಳಿದ್ನಲ್ಲ ನಾವು ಅದ್ರ ಅದಕ್ಕೆ ನಮ್ದು ಏನಿದ್ರು ಸಲಹೆ ಮಾಡಬೇಕು ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ ಸೊ ನಮ್ದು ಈಗ ನಾವೇನು ನಮ್ದು ಯಾವ್ದು ನೇರ ಬಾಗಿ ಯಾವ್ದು ಏನಿಲ್ಲ ನೋಡೋಣ ಕರ್ನಾಟಕ ಮಾತ್ರ ಇಲ್ಲ ಇಡೀ ದೇಶದಲ್ಲಿ ಬಿಜೆಪಿ ಜೆ ಡಿ ಎಸ್ ಇಲ್ಲ ಇವಾಗಾಗಲೇ ಚುನಾವಣೆ ಮುಗಿದೋಗಿದೆ ಇಪ್ಪತ್ತ್ಮೂರನೇ ತಾರೀಕು ಮತ ಎಣಿಕೆ ಇದೆ ಸೊ ಎಲ್ಲ ನಮ್ಮ ಕಾರ್ಯಕರ್ತರ ಮತ್ತು ಮತದಾರರ ಅಭಿಪ್ರಾಯವನ್ನು ನೋಡಿದಾಗ ನಿಖಿಲ್ ಅವರು ಗೆಲ್ಲುವ ವಿಶ್ವಾಸ ಜಾಸ್ತಿ ಇದೆ ಅಲ್ಲ ಇವಾಗ ಏನಾಯಿತು ಹಲವಾರು ಘಟನೆಗಳು ಏನಾಯಿತು ಎರಡು ಮೂರು ಘಟನೆಗಳು ಎಲೆಕ್ಷನ್ ಚುನಾವಣೆ ಮೂರ್ನಾಲ್ಕು ದಿವಸ ಇದ್ದಾಗೆ ಹಾಗಾಗಿ ಒಂದು ಜೆ ಡಿ ಎಸ್ ಪರವಾಗಿ ಬಿ ಜೆ ಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಪರವಾಗಿ ಹೆಚ್ಚು ಒಲವು ಬಂತು ಸಡನ್ನಾಗಿ ಕೋವಿಡ್ ತನಿಖೆ ಇಲ್ಲ ನನಗೇನು ಮಾಹಿತಿ ಏನಿಲ್ಲ ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನ ಅಲ್ಲಕ್ಕೆ ಅಲ್ಲ ನಾವು ಒಬ್ರು ಇನ್ವೈಟೀಸು ನಮ್ದೇನಿದ್ರು ಸಲಹೆ ಅಭಿಪ್ರಾಯ ಕೊಡೋವಂಥದ್ದು ಒಪಿನಿಯನ್ ಕೊಡೋ ಅಂಥದ್ದು ಅಷ್ಟೇನೆ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮಗೆ ಸಂಕಷ್ಟ ಇದರಬಹುದು ಅನ್ನೋ ಮಾತಿನಲ್ಲಾ ಸರಿ ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ ಓಕೆ ಅಲ್ಲ ಅದಕ್ಕೆ ಅದು ಡಕ್ಕರಿ ಇದೆಯಬಹುದು ಬೆಡ್ಗಳು ಕರಿಯೋದು ಮಾಡ್ತಾ ಇದ್ದ್ರಾ ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ ಸಿ ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ ಅನೇಕ ತಜ್ಞರಿದ್ದಾರೆ ಅನೇಕ ಅಧಿಕಾರಿಗಳಿದ್ದಾರೆ ಇಲಾಖೆಗಳಿದೆ ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ ಗ್ಲೋಬಲ್ ಎಮರ್ಜೆನ್ಸಿ ಅದು ಸೊ ಹೀಗಾಗಿ ಸೊ ನಮ್ಮದು ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸ ಸದಸ್ಯ ಅಲ್ಲ ನೋಡೋಣ ಅದು ಏನಾಗುತ್ತೆ ಇನ್ನೂ ಅವೆಲ್ಲ ನಮ್ದು ನಾನು ಹೇಳಿದ್ನಲ್ಲ ನಾವು ಅದ್ರ ಅದಕ್ಕೆ ಅದ್ರೇನಿದ್ರು ಸಲಹೆ ಮಾಡಬೇಕು ಈಗ ಕಮಿಟಿಯವರು ಇರ್ತಾರೆ ಈಗ ನಾವೇನು ನಮ್ದು ಯಾವ್ದು ನೇರ್ ಯಾವ್ದು ಏನಿಲ್ಲ ತನಿಖೆ ಆದ್ರೆ ಮುಂದೆ ಕರ್ನಾಟಕ ಮಾತ್ರ ಇಲ್ಲ ಇಡೀ ದೇಶದಲ್ಲಿ ಬಿಜೆಪಿ ಜೆಡಿಎಸ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ